Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ರಾಣಾ ಮನೆ ಹತ್ತಿರ ಬರೋದಕ್ಕೆ ಅಜಿತ್ ಕಾನ್ಸ್ಟೇಬಲ್ಸ್ಗೆ ಹೇಳ್ತಾನೆ. ಇವತ್ತು ರಾಣಾನ ಅರೆಸ್ಟ್ ಮಾಡ್ತೀನಿ ಅಂತ ಅಜಿತ್ ಮನೇಲಿ ಹೇಳ್ತಾನೆ. ಸತ್ಯನೂ ಅಲ್ಲೇ ಇರೋದ್ರಿಂದ ಹಿಡನ್ ಕ್ಯಾಮ್ರಾಯಿಂದ ಈ ವಿಷಯ ರಾಣಾ ಸಾಕ್ಷಿಗೆ ಗೊತ್ತಾಗುತ್ತೆ. ಅಜಿತ್ ಹೇಳ್ದಂಗೆ ಮಾಡ್ತಾನೆ ಅಂತ ರಾಣಾಗೆ ಟೆನ್ಷನ್ ಆಗುತ್ತೆ. ಸೆಕೆಂಡ್ ಟೈಮ್ ಅರೆಸ್ಟ್ ಆಗಬೇಕಾಗುತ್ತೆ ಅಂತ ಸಾಕ್ಷಿಗೆ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ನೀನು ಎಸ್ಕೇಪ್ ಆಗು ಅಂತ ರಾಣಾ ಸಾಕ್ಷಿಗೆ ಹೇಳ್ತಾನೆ. ಅಜಿತ್ ರಾಣಾನ ಅರೆಸ್ಟ್ ಮಾಡಿದರೆ ರಾಣಾಗೆ ಬೇಲ್ ಅರೇಂಜ್ಮೆಂಟ್ ಮಾಡಿಸೋದಕ್ಕೆ ಸಾಕ್ಷಿ ನೆಸೆಸಿಟಿ ಇರುತ್ತೆ. ರಾಣಾಗೆ ಹೆದರಿಕೆ ಆಗ್ತಿರುತ್ತೆ. ಅಜಿತ್ ರಾಣಾ ಮನೆಗೆ ಎಂಟ್ರಿ ಕೊಡ್ತಾನೆ. ಏನು ಪ್ರೂಫ್ ಇದೆ, ಫಸ್ಟ್ ಲಾಯರ್ ಹತ್ರ ಮಾತಾಡಬೇಕು ಅಂತ ಡ್ರಾಮಾ ಮಾಡ್ತಿರ್ತಾನೆ ರಾಣಾ. ರೋಡಲ್ಲಿ ಮೆರವಣಿಗೆ ಮಾಡಿಕೊಂಡು ರಾಣಾನ ಕರ್ಕೊಂಡು ಹೋಗ್ತಾನೆ ಅಜಿತ್. ಇದನ್ನ ಎಲ್ಲರೂ ವೀಡಿಯೋ ಮಾಡಿಕೊಂಡು ವೈರಲ್ ಮಾಡ್ತಾರೆ. ಸತ್ಯ ಅಜಿತ್ ಮನೆಗೆ ಹೋಗಿ ಈ ವಿಷಯ ಟಿವಿಲಿ ಬರ್ತಿದೆ ಅಂತ ಹೇಳ್ತಾನೆ. ಭೂಮಿ ಟಿವಿ ಆನ್ ಮಾಡ್ತಾಳೆ. ರಮಣ್ ಅಜಿತ್ನ ಅಪ್ರಿಷಿಯೇಟ್ ಮಾಡ್ತಿರ್ತಾನೆ. ಎಲ್ರಿಗೂ ಖುಷಿ ಆಗ್ತಿರುತ್ತೆ. ಬಟ್ ರಾಣಾ ಅರೆಸ್ಟ್ ಆಗಿರೋದ್ರಿಂದ ನಿಜ ರಿವೀಲ್ ಆಗುತ್ತೆ. ರಾಣಾ ಜೊತೆ ಡೀಲ್ ಮಾಡಬಾರ್ದಾಗಿತ್ತು ಅಂತ ದೇವಯಾನಿಗೆ ಟೆನ್ಷನ್ ಆಗ್ತಿರುತ್ತೆ. ದೇವಯಾನಿ ಅರೆಸ್ಟ್ ಆದರೆ ಮನಸ್ವಿನಿ ಆಗಿ ಪರ್ಮನೆಂಟಾಗಿ ಈ ಮನೇಲೇ ಇರ್ಬೋದು ಅಂತ ಅಶ್ವಿನಿ ಪ್ಲ್ಯಾನ್ ಮಾಡ್ತಿರ್ತಾಳೆ. ರಾಣಾನ ಅಜಿತ್ ಮನೆ ಕರ್ಕೊಂಡು ಬರ್ತಾನೆ. ರಮಣ್ಗೆ ಖುಷಿ ಆಗ್ತಿರುತ್ತೆ. ರಮಣ್ ರಾಣಾಗೆ ಹೊಡಿತಿರ್ತಾನೆ. ರಾಣಾಗೆ ಸ್ಟೇಷನಲ್ಲಿ ನಾನು ಕ್ಲಾಸ್ ತಗೊಳ್ತೀನಿ ಅಂತ ಹೇಳಿ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಂತ ಅಜಿತ್ ಕಾನ್ಸ್ಟೇಬಲ್ಸ್ಗೆ ಹೇಳ್ತಾನೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.